ಇಪ್ಪತ್ತೆಂಟನೇ ದತ್ತಿ ದಿನಾಚರಣೆ ಮತ್ತು ನೂರ ಒಂಬತ್ತನೇ ಸಿ ವಿ ಜಯಂತಿ ಅಂಗವಾಗಿ ಜುಲೈ ತಿಂಗಳಾದ್ಯಂತ ನಾವು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ ಅದರಲ್ಲಿ ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ಅತ್ಯಂತ ಮಹತ್ವವಾದಂತಹ ರಕ್ತದಾನ ಶಿಬಿರ ಇವತ್ತು ದಾಖಲೆ ಮಟ್ಟದಲ್ಲಿ ಬಹುಶಃ ರಕ್ತದಾನ ಶಿಬಿರಕ್ಕೆ ಇಷ್ಟೊಂದು ಜನ ಹರಿದು ಬಂದಿರತಕ್ಕಂಥದ್ದು ಇತಿಹಾಸ ಅಂತ ನಾನಂತೂ ಹೇಳಲಿಕ್ಕೆ ಬಯಸ್ತೇನೆ ಚಿಕ್ಕಬಳ್ಳಾಪುರದ ಇತಿಹಾಸದಲ್ಲಿ ಇವತ್ತೊಂದು ರಕ್ತದ ಜಾತ್ರೆ ನಮ್ಮ ಸಿ ವಿ ವಿ ನಲ್ಲಿ ನಡೀತಾ ಇದೆ ಅಂತ ಹೇಳಿಕ್ಕೆ ತುಂಬಾ ಹರ್ಷ ಆಗ್ತದೆ ಒಂದು ಇದು ಇಷ್ಟೆಲ್ಲ ಯಶಸ್ವಿ ಆಗಬೇಕು ಅಂತಂದ್ರೆ ನಮ್ಮ ಎರಡು ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರತಕ್ಕಂಥ ಸಿಬ್ಬಂದಿ ಕಳೆದ ಇಪ್ಪತ್ತು ದಿನದಿಂದ ಅವರ ಸ್ವಂತ ಮನೆಯಲ್ಲಿ ಯಾವ್ದಾದ್ರು ಕಾರ್ಯಕ್ರಮ ಆದ್ರೆ ಯಾವ ರೀತಿ ತೊಡಗಿಸ್ಕೊಂತಾರೆ ಆ ಒಂದು ರೀತಿಯಲ್ಲಿ ತೊಡಗಿಸಿಕೊಂಡು ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರತಕ್ಕ ಸಿಬ್ಬಂದಿ ಅವರ ಕುಟುಂಬದವರು ಮತ್ತು ಹಳೆಯ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳ ಪೋಷಕರು ಮತ್ತು ಹಾಲಿ ವಿದ್ಯಾರ್ಥಿಗಳು ಇಷ್ಟು ಜನರನ್ನ ಇದೆಲ್ಲದರ ಜೊತೆಗೆ ನವೀನ್ ಕಿರಣ್ ಮೇಲೆ ಪ್ರೀತಿ ಪ್ರೀತಿ ಅಭಿಮಾನಿಗಳು ಇವರೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ ಈಗ ಸುಮಾರು ಒಂದು ಗಂಟೆ ಆಗಿದೆ ಈಗಾಗಲೇ ಗಂಟೆವರೆಗೂ ಸಹ ನಾನು ನಾವು ಹಲವಾರು ಸಂಸ್ಥೆಗಳಿಗೆ ಎರಡು ಗಂಟೆ ಮೇಲೆ ಬನ್ನಿ ಅಂತ ಹೇಳಿದ್ವಿ ಯಾಕಂದ್ರೆ ವೃತ್ತಿ ತುಂಬಾ ಜಾಸ್ತಿ ಆಗಿದೆ ಅದನ್ನ ಅವಾಯ್ಡ್ ಮಾಡಲಿಕ್ಕೆ ಸ್ವಲ್ಪ ನಿಧಾನವಾಗಿ ಬನ್ನಿ ಅಂತ ಹೇಳಿದ್ದೇವೆ ನಾವು ಅನೇಕ ಶಿಕ್ಷಣ ಸಂಸ್ಥೆಗಳು ಇವತ್ತು ಶಾಂತಾ ಸಂಸ್ಥೆ ಆಗಿರ್ಬೋದು ಆರ್ ಸಿ ಎಂ ಕಾಲೇಜ್ ಆಗಿರ್ಬೋದು ಜಚನಿ ಕಾಲೇಜು ಮತ್ತು ನಮ್ಮ ವಿಷ್ಣು ಪ್ರಿಯಾ ಸಂಸ್ಥೆ ಕೃಷ್ಣಾರ್ಪ್ರಿಯ ಸಂಸ್ಥೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಇನ್ನು ಅನೇಕ ಶಿಕ್ಷಣ ಸಂಸ್ಥೆಗಳು ಮತ್ತು ಈ ಬಾರಿ ವಿಶೇಷವಾಗಿ ಔಷಧಿ ವ್ಯಾಪಾರಿಗಳ ಸಂಘ ಮತ್ತು ನಮ್ಮ ಚಿರಂಜೀವಿ ಅಭಿಮಾನಿಗಳ ಸಂಘ ಪತ್ರಕರ್ತರ ಸಂಘ ಬಾಲಕೃಷ್ಣ ಅಭಿಮಾನಿಗಳ ಸಂಘ ನಮ್ಮ ಪೊಲೀಸ್ ಸಿಬ್ಬಂದಿ ವರ್ಗದವರು ಡಿಆರ್ ಅವರು ಮತ್ತು ಅನೇಕ ಸಂಘ ಸಂಸ್ಥೆಗಳು ಇವತ್ತು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ ಮತ್ತು ಮತ್ತೊಮ್ಮೆ ಹೇಳ್ತೀನಿ ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಸಿಬ್ಬಂದಿ ವರ್ಗದವರ ಕೊಡುಗೆ ಅಪಾರವಾಗಿದೆ ಅವರ ಶ್ರಮಕ್ಕೆ ನನ್ನ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಮತ್ತು ರಕ್ತದಾನ ಮಾಡಲಿಕ್ಕೆ ಬಂದಿರತಕ್ಕಂಥ ಪ್ರತಿಯೊಬ್ಬ ದಾನಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತೇನೆ ಇವತ್ತು ರಾಜ್ಯ ಮಟ್ಟದಲ್ಲಿ ದಾಖಲೆ ಕರ್ನಾಟಕ ರಕ್ಷಣಾ ವೇದಿಕೆ ಹೆಸರಲ್ಲಿ ಇದೆ ರಾಜ್ಯ ಮಟ್ಟದಲ್ಲಿ ಇವತ್ತು ಸಾವಿರದ ಏಳ್ನೂರ ಎಂಬತ್ತೆರಡು ಯೂನಿಟ್ಗಳ ದಾಖಲೆ ಇದೆ ನನಗೆ ಸಂಪೂರ್ಣ ನಂಬಿಕೆ ಇದೆ ಇವತ್ತು ಸಂಜೆ ಆ ದಾಖಲೆಯನ್ನ ಚಿಕ್ಕಬಳ್ಳಾಪುರದ ಕೆ ವಿ ಮತ್ತು ಪಂಚಗಿರಿ ವಿದ್ಯಾರ್ಥಿಗಳ ಹೆಸರಿಗೆ ನಾವು ತಗೋತೀವಿ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸ ಇದೆ ಎರಡು ಸಾವಿರ ಯೂನಿಟ್ ಖಂಡಿತವಾಗ್ಲೂ ಸಹ ನಾವು ಪೂರೈಸ್ತೇವೆ ಅಂತಕ್ಕಂಥ ನಂಬಿಕೆ ನನಗೆ ಇದೆ ಎರಡು ಸಾವಿರ ಯೂನಿಟ್ಗಳು ಸಂಗ್ರಹ ಮುಖಾಂತರವಾಗಿ ಕೆ ವಿ ದತ್ತಿಗೆ ಸುಮಾರು ಆರು ಸಾವಿರ ಯಶಸ್ಸು ಸಿಗುತ್ತೆ ಕೆವಿ ದತ್ತಿ ಅಂತಲ್ಲ ಚಿಕ್ಕಬಳ್ಳಾಪುರದಲ್ಲಿ ರಕ್ತದಾನಿಗಳು ಎಷ್ಟು ಜನ ಇದ್ದಾರೆ ಅವ್ರೆಲ್ರಿಗೂ ಇದರ ಶ್ರೇಯಸ್ಸು ಸಿಗ್ತದೆ ಅವ್ರ ಇದರ ಕ್ರೆಡಿಟ್ ಸಿಗ್ತದೆ ಇವತ್ತು ನಿಜವಾಗ್ಲೂ ಸಹ ಚಿಕ್ಕಬಳ್ಳಾಪುರದಲ್ಲಿ ರಕ್ತದಾನಿಗಳಿಗೆ ಕೊರತೆ ಇಲ್ಲ ಆದ್ರೆ ನಿಸ್ವಾರ್ಥವಾಗಿ ನಾವು ಅವ್ರನ್ನ ಸಂಪರ್ಕ ಮಾಡಿದಾಗ ಖಂಡಿತವಾಗ್ಲೂ ಸಹ ಬಂದು ರಕ್ತದಾನವನ್ನ ಮಾಡ್ತಾರೆ ಅನ್ನೋದಕ್ಕೆ ಈ ಒಂದು ಶಿಬಿರ ನಿದರ್ಶನ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ಮತ್ತೊಮ್ಮೆ ಆ ಎಲ್ಲ ರಕ್ತದಾನಿಗಳಿಗೆ ನನ್ನ ಶಿರಶಾಸ್ತ್ರಾಂಗ ನಮಸ್ಕಾರ